ಬೋಧನೆಯ ವಿಭಾಗದ ಅಧ್ಯಕ್ಷರಾದಂತಹ ಕಿರಿಯ ಗುರುಗಳು ನಮ್ಮ ಬಸವರಾಜ್ ಸರ್ ಅವರು. ಅವರು ಕಿರಿಯರು, ಅವರು ಹಿರಿಯರು. ಹಾಗೂ ನಮ್ಮ ಅಕಾಡೆಮಿಯ ಎಲ್ಲ ಸದಸ್ಯರು ಹಾಗೂ ನಮ್ಮ ಎಲ್ಲ ಮುಖ್ಯ ಅಧ್ಯಾಪಕರು. ಯಾಕೆಂದರೆ ಈ ಅಕಾಡೆಮಿ ನಿಮ್ಮಿಂದಲೇ ಬೆಳಿಬೇಕು. ನೀವಿಲ್ದಿದ್ರೆ ಅಕಾಡೆಮಿ ಬೆಳೆಯೋಕ್ಕೆ ಆಗಲ್ಲ. ನೀವೇ ಇಂಪಾರ್ಟೆಂಟು. ಯಾಕೆಂದರೆ ಅಕಾಡೆಮಿಗೆ ಸದಸ್ಯರಿರಬೇಕು. ಹಾಗೂ ನಮ್ಮ ಇನ್ನೊಬ್ಬರು ನಮ್ಮ ಊರು ಭಕ್ತರಾದಂತಹ ತಿಪ್ಪೇಸ್ವಾಮಿಯವರೇ, ತಿಪ್ಪೇಸ್ವಾಮಿಯವರು ನಮ್ಮ ಊರಿನವರು. ಅವ್ರಿಗೂ ನನ್ನ ವೈಯಕ್ತಿಕವಾದಂತಹ ಧನ್ಯವಾದಗಳು. ಇಲ್ಲಿ ಎರಡು ವಿಷಯಗಳು, ಮೂರು ವಿಷಯಗಳು ಒಂದು ನೆನಪು ಮಾಡಲೇಬೇಕು, ನೆನಪು ಮಾಡಲೇಬೇಕು ಎಲ್ಲರೂ, ಅದು ನೆನೆಸ್ಕೊಳ್ಳೇಬೇಕು. ಒಂದು, ಇವತ್ತು ಒಳ್ಳೆಯ ದಿನ, ಒಳ್ಳೆಯ ಜಾಗದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅಂದರೆ ಡಾಕ್ಟರ್ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಸಂವಿಧಾನ ಬರೆದವರು, ಅಂಬೇಡ್ಕರ್ ಭವನದಲ್ಲಿ ನಾವು ಈ ಕಾರ್ಯಕ್ರಮ ಮಾಡೋದು ಒಳ್ಳೆಯದು. ಅದು ಒಳ್ಳೆಯ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ನನ್ನ ವೈಯಕ್ತಿಕವಾದಂತಹ ಧನ್ಯವಾದಗಳು. ಹಾಗೂ ಇನ್ನೊಂದು, ನಮ್ಮ ಸಂವಿಧಾನ ಎಲ್ಲರೂ ತಿಳಿಬೇಕು, ಎಲ್ಲ ಸ್ಟೂಡೆಂಟು ಅಂದರೆ ಯಾರು ಎಂ ಬಿ ಬಿ ಎಸ್ ಇರ್ಬೋದು, ಎಂ ಡಿ ಇರ್ಬೋದು, ಅಥವಾ ಇಂಜಿನಿಯರ್ ಇರ್ಬೋದು, ಸಾಮಾನ್ಯ ಡಿಗ್ರಿ ಇರ್ಬೋದು, ಅವರೆಲ್ಲರೂ ಸಂವಿಧಾನದ ಬಗ್ಗೆ ತಿಳ್ಕೋಬೇಕು ಎಂಬುದು ನಮ್ಮ ಈಗಿನ ಗೃಹ ಸಚಿವರು, ನಮ್ಮ ಊರಿನ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಅವರು ನಮ್ಮ ರಾಜ್ಯಕ್ಕೆ ತಂದುಕೊಟ್ಟಂತಹ ಕೀರ್ತಿ ಅಂದರೆ ತಪ್ಪಾಗಲಾರದು. ಅವರೇ ಸಂವಿಧಾನವನ್ನು ಓದಕ್ಕೆ ಇಂಪ್ಲಿಮೆಂಟ್ ಮಾಡಿದಂತಹ ಸಚಿವರು, ಅವರು ನೆನೆಸ್ಕೋಬೇಕು. ಏಕೆಂದರೆ ಸಂವಿಧಾನ ಎಲ್ಲರೂ ತಿಳ್ಕೋಬೇಕು ಅಂತ, ಅದಕ್ಕೆ ಎಲ್ಲರೂ ತಿಳ್ಕೋಬೇಕಾದರೆ ಅದಕ್ಕೆ ತನ್ನದೇ ಆದಂತಹ ಮೌಲ್ಯಗಳಿದೆ, ಮಹತ್ವ ಇದೆ ಸಂವಿಧಾನ ಅಂದರೆ. ಒಂದು ಕಾರ್ಯಕ್ರಮದಲ್ಲಿ ಹೇಳಿರು ಬಸವರಾಜ್ ಅವರು, ಅವರು ಅದು ಸತ್ಯ. ಅಂದರೆ ಸಂವಿಧಾನದಲ್ಲಿ ಬರುವಂತಹ ಮೌಲ್ಯಗಳು ಏನಿದೋ, ಮೂಲಭೂತ ಹಕ್ಕುಗಳಾಗಿರ್ಬೋದು, ನಿರ್ದೇಶಕ ತತ್ವಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಸರ್ಕಾರದಲ್ಲಿ ಮಂತ್ರಿ ಆಗಿರ್ಬೋದು, ಮಂತ್ರಿಮಂಡಲ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು, ಪರಮ ಪರಮಾಧಿಕಾರ ಆಗಿರ್ಬೋದು, ಇವೆಲ್ಲರ ಮಹತ್ವವನ್ನು ತಿಳಿದುಕೊಳ್ಬೇಕು. ಅದನ್ನೇ ಮೌಲ್ಯಗಳು, ಅದು ಏನು ಮಹತ್ವ ಇದೆ ಎಂಬುದನ್ನು ನಾವೆಲ್ಲರೂ ಅಧ್ಯಯನ ಮಾಡಿ ವಿದ್ಯಾರ್ಥಿಗಳಿಗೆ ತಿಳಿಸುವುದೇ ಅದರ ಮಹತ್ವ, ಅದರ ಮೌಲ್ಯಗಳು. ನಾವು ನಾವು ಎಲ್ಲ ಪ್ರಾಧ್ಯಾಪಕರು ಒಂದು ಕಳಕಳಿ ಮನವಿ ಏನಂದ್ರೆ, ಎಲ್ಲ ಕಾಲೇಜಲ್ಲೂ ಈ ಸಂವಿಧಾನದ ಮೌಲ್ಯಗಳು ಲಾಸ್ಟ್ ಅವರಲ್ಲಿ ಆಗ್ತಾರೆ. ಲಾಸ್ಟ್ ಅವರು ಅಥವಾ ಒಂಬತ್ತುವರೆಗೆ ಫಸ್ಟ್ ಅವರ್. ಫಸ್ಟ್ ಅವರ್ ಹುಡುಗರು ಬರಲ್ಲ, ಲಾಸ್ಟ್ ಅವರ್ ಹುಡುಗರು ಹೋಗಲ್ಲ, ಇರಲ್ಲ. ಅದು ಒಂದು ದುರಂತ.
ಅದಕ್ಕೆ ಲಾಸ್ಟ್ ಅವರನ್ನಾಗ್ಲಿ ಫಸ್ಟ್ ಅವರನ್ನಾಗ್ಲಿ ಇಬ್ಬರೇ ಬರಲಿ ಒಬ್ಬರೇ ಬರಲಿ ಟೀಚ್ ಮಾಡ್ಬೇಕು. ಅಥವಾ ಇಬ್ರು ಬಂದ್ರೆ ಏ ಹೋಗ್ರ ಅಂತ ಕಳ್ಸೋದು, ಲಾಸ್ಟ್ ಅವರ್ ಇದ್ರೆ ನೀವು ಹೋಗ್ರ ಅಂತ ಕಳ್ಸಿದ್ರೆ ಇನ್ನೆಲ್ಲಿ ಬೇರೆ ಸಬ್ಜೆಕ್ಟ್ನವರು ಆಡ್ಕೊಂತಾರೆ, ಇವರು ಲೆಕ್ಕಕ್ಕೆ ಮಾತ್ರ ಇಟ್ಕೊಂಡಿದ್ದಾರೆ, ಸಂಬಳಕ್ಕೆ ಮಾತ್ರ ಇಟ್ಕೊಂಡಿದ್ದಾರೆ, ಒಬ್ಬರಿಗೂ ಟೀಚ್ ಮಾಡಿಲ್ಲ, ಇದೇನು ಅಂತ ಬೇರೆ ಸಬ್ಜೆಕ್ಟ್ನವರು ನಮ್ಮನ್ನ ಟೀಕೆ ಮಾಡ್ತಾರೆ. ಆ ಟೀಕೆ ತಪ್ಪಿಸ್ಬೇಕು. ಯಾಕೆ ಒಬ್ಬರೇ ಇರ್ಲಿ ಇಬ್ಬರೇ ಇರ್ಲಿ, ನಾವು ಪಾಠ ಮಾಡೋದು ನಾಲ್ಕು ನಾಲ್ಕು ಜನ ಬರ್ತಾರೆ, ನಾಳೆ ಎಂಟು ಜನ ಬರ್ತಾರೆ, ನಾಳೆ ಎಲ್ಲರೂ ಬರ್ತಾರೆ. ನಾವು ಎಫೆಕ್ಟಿವ್ ಆಗಿ ಪಾಠ ಮಾಡಬೇಕು, ಕೋಚಿಂಗ್ ಕೊಡಬೇಕು, ಅವಾಗ ಮಾತ್ರ ಸಾಧ್ಯ. ನಾವು ನೋಡ್ಕೊಂಡು ಅಥವಾ ಅಲ್ಲಿ ಸಂವಿಧಾನದೊಂದು ಇರೋದೊಂದು, ನಾವು ಹೇಳೋದೊಂದು, ನಾವು ಮಾಡೋದೊಂದಾದ್ರೆ ಅದು ಏನು ಪ್ರಯೋಜನ ಇಲ್ಲ. ಪಾಟೀಲ್ ಸರ್ ಹೇಳ್ದಂಗೆ ಅದು ಸಾರ್ಥಕ ಆಗೋದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಸಹ ಪ್ರಾಧ್ಯಾಪಕರು ಬೆಳೆಸ್ಬೇಕಂದ್ರೆ ನೋಡಿ, ಎಷ್ಟೊಂದು ಜನ ಇದ್ದೀರಾ ಅಂದ್ರೆ, ಎಷ್ಟೋ ಅಧ್ಯಾಪಕರಿದ್ದಾರೆ ಅಂದ್ರೆ ಖುಷಿ ಆಗ್ತದೆ. ನಾವಿದ್ದಾಗ ಕಡಿಮೆ ಅಧ್ಯಾಪಕರಿದ್ರು, ಈಗ ಈ ವ್ಯಾಲ್ಯೂಯೇಷನ್ ಅಲ್ಲಿ ಎಪ್ಪತ್ತು ಎಂಬತ್ತು ಅಧ್ಯಾಪಕರಿದ್ರ, ಇನ್ನು ಮುಂದೆ ನೂರು ದಾಟ್ಲಿ, ನೂರು ಸಂಖ್ಯೆ ದಾಟ್ಲಿ. ಯಾಕೆಂದ್ರೆ ಸಂವಿಧಾನ ಇನ್ನೊಂದು ರಾಮಚಂದ್ರಪ್ಪ ಅವ್ರನ್ನು ನೆನೆಸ್ಕೋಬೇಕು ಈ ವೇಳೆಯಲ್ಲಿ. ಅವತ್ತು ನಮ್ಮ ಬಂದಾಗ ಅವ್ರು ಹೇಳಿದ್ರು, ಪರಿಷತ್ತಲ್ಲಿ ನಾನು ಮಾತಾಡಿ ಮಾಡಿಕೊಡ್ತೀನಿ ಅಂತ ಸ್ಟೇಟ್ ಅಲ್ಲಿ. ನನಗೂ ಒಂದಿನ ಅವ್ನು ಪುಟ್ಟಣ್ಣವ್ರ ಮೇಲೆ ಸಿಕ್ಕಿದ್ರು. ನಾವು ಹೇಳಿದ್ವಿ, ಬಸವರಾಜ್ ಸರ್ ಹೇಳಿದ್ದಾರೆ, ಇದು ಮಾಡ್ಕೊಡ್ತೀನಿ, ಮಾತಾಡ್ತಿದ್ದೀನಿ, ನಾನು ಮಾತಾಡಿ ವಿ ಸಿ ಅವ್ರಿಗೂ ಮಾತಾಡಿ ನಾನು ಮಾಡ್ಕೊಡ್ತಿದ್ದೀನಿ ಅಂತ. ಅವರು ಸಹ ಇಲ್ಲಿ ನೆನೆಸ್ಕೋಬೇಕು ಬರ್ಗು ರಾಮಚಂದ್ರಪ್ಪ. ಹೌದು, ಅದೆಲ್ಲನೂ ಸಹ ಇಲ್ಲಿ ತಂದಾಗಿದೆ, ನಮಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಸಂವಿಧಾನ ಒಂದು ಎರಡು ಭಾಗ ಒಂದು ಆದ್ಮೇಲೆ ತಿರುಗಿ ಇನ್ನೊಂದು ಎನ್ವೈರ್ಮೆಂಟ್ ಸೈನ್ಸ್ ಇಕ್ಕಿ ಅವ್ರಿಗೆ ಇಕ್ಕಿ ನಮ್ಗೆ ಮತ್ತೆ ಅದಾದ್ಮೇಲೆ ಇಕ್ಕಿರೇ ಇಲ್ಲ. ಸಂವಿಧಾನನ ಕಂಟಿನ್ಯೂಸ್ ಆಗಿ ಓದಿದ್ರೆ ಮಾತ್ರ ಅರ್ಥವಾಗ್ತದೆ. ಅರ್ಧ ಭಾಗ ಓದಿ ಇನ್ನು ಅರ್ಧ ಭಾಗ ಇನ್ನಾಯ್ತು, ಈ ಮೂರು ತಿಂಗಳು ಬಿಟ್ಟು ಓದಿದ್ರೆ ಏನು ಪ್ರಯೋಜನ ಆಗಲ್ಲ, ಅವ್ರಿಗೆ ಅರ್ಥವಾಗಲ್ಲ. ಮೊದ್ಲೇನೇ ಹೇಳಿದ್ರು ಅದು ಗೊತ್ತಿರಲ್ಲ, ಲಾಸ್ಟ್ನಾಗ ಏನಿತ್ತು ಅದು ಗೊತ್ತಿರಲ್ಲ. ಅದಕ್ಕೆ ಕಂಟಿನ್ಯೂಟಿ ಕೊಟ್ಟಿದ್ದಾರೆ. ಆ ಕಂಟಿನ್ಯೂಟಿಗೆ ಒಂದು ಮಹತ್ವ ಕೊಡೋ ಜವಾಬ್ದಾರಿ ನಮಗೂ ನಿಮಗೂ ಇದೆ. ಆ ಮಹತ್ವ ಕೊಡ್ತೀವಿ ಅಂತ ನೀವು ಕೊಡ್ತೀರಾ ಅಂತ ನಾವು ಭಾವಿಸ್ಕೊಂಡು ನಮಗೆ ಈ ರಾಜ್ಯಶಾಸ್ತ್ರದ ಅಕಾಡೆಮಿ ಪರವಾಗಿ ಅಧ್ಯಕ್ಷರಾಗಿ ನೀವು ಸಮ್ಮೇಳನಕ್ಕೆ ಎಲ್ಲರೂ ಕೈ ಜೋಡಿಸಿ ಇಡೀ ಕರ್ನಾಟಕದಲ್ಲಿ ಇಡೀ ವಿಶ್ವವಿದ್ಯಾಲಯ ಏನಿದೆಯೋ ಆ ವಿಶ್ವವಿದ್ಯಾಲಯ ಒಂದು ನಮ್ಮ ತುಮಕೂರು ವಿಶ್ವವಿದ್ಯಾಲಯ ಮಾದರಿಯಾಗಿ ಮಾಡ್ಕೊಟ್ಟಿದ್ದೀರಾ. ಯಾಕೆಂದ್ರೆ ಎಲ್ಲರೂ ಕೈ ಜೋಡಿಸಿ ಯಶಸ್ವಿಯಾಗಿ ಸಮ್ಮೇಳನ ನಡೆಸ್ಕೊಡ್ತಿದ್ದೀರಾ. ನನ್ನ ವೈಯಕ್ತಿಕವಾಗಿ ನಮ್ಮ ಸಂಘದ ಪರವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತೇನೆ. ನಾನು ಈ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಏಕೆಂದರೆ ಈಗ ಊಟದ ಸಮಯ, ಅದಕ್ಕಾಗಿ ಕಾಯ್ತಾ ಇದ್ದಾರೆ. ಒಟ್ಟಿನಲ್ಲಿ ಟೋಟಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಜವಾಬ್ದಾರಿ ಇದೆ. ನೀವು ಆ ಜವಾಬ್ದಾರಿ ತಗೊಂಡು ಈ ಸಂವಿಧಾನ ಮೌಲ್ಯ ಆ ಲಾಸ್ಟ್ ಅವರ್ ಆಗಲಿ, ಫಸ್ಟ್ ಅವರ್ ಆಗಲಿ, ಮಧ್ಯೆ ಆಗಲಿ, ತಪ್ಪಿರುತ್ತೆ. ನೀವು ಟೀಚ್ ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗ್ತದೆ. ಅಂದರೆ ನಾವು ಟೀಚ್ ಮಾಡಿದ್ರೆ ಅವ್ರು ಏನೇ ಬರೀತಾರೆ, ಅಥವಾ ಇಪ್ಪತ್ತು ಹದಿನೈದು ಕೊಡ್ಬೇಕಾಗ್ತದೆ, ಅವ್ರು ಇಪ್ಪತ್ತೈದು ಕೊಡಬೇಕು. ಅದೇನು ಬರೆದಾಗ ಪಾಪ ನಾವು ಫೇಲು ಮಾಡೋಂಗಿಲ್ಲ, ಇಂಥ ಪಾಸು ಮಾಡೋಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿ ಬರ್ತದೆ. ನೀವೆಲ್ಲರೂ ದಯವಿಟ್ಟು ಕಳಕಳಿ ಮನವಿ ಅಂದರೆ ಯಾವುದೇ ಅವರಲ್ಲಿ ಹಾಕಿದ್ರು ಟೀಚ್ ಮಾಡಿ. ಆ ಟೀಚ್ ಮಾಡ್ತೀರಂತಹ ನಾನು ಅಂದ್ಕೊಂಡು ನಾನು ಹೇಳಿ ಬಳಸ್ಕೊಂತಾನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕನ್ನಡ.
ತುಂಬಾ ಸೂಕ್ಷ್ಮವಾಗಿ ಸಂವಿಧಾನವನ್ನು ಹೇಗೆ ಬೋಧನೆ ಮಾಡಬೇಕು, ಹುಡುಗರು ಇರ್ಲಿ ಬಿಡ್ಲಿ ಅನ್ನೋದನ್ನ ಸೆಳೆತನ್ನಿ ಅನ್ನೋ ನಿಟ್ಟಿನಲ್ಲಿ ಹೇಳಿರ್ತಕ್ಕಂಥ ಅಧ್ಯಕ್ಷರಿಗೆ ಧನ್ಯವಾದಗಳು. ಈಗ ನಿಮಗೆ ಸೂಚನೆ, ಕೆಳಗಡೆ ಊಟದ ವ್ಯವಸ್ಥೆ ಇದೆ. ಊಟ ಮಾಡಿ ಆದ ನಂತರ ಕರೆಕ್ಟಾಗಿ ಎರಡು ಗಂಟೆಗೆ ಇಲ್ಲೇ ಅಸೆಂಬಲ್ ಆಗಿ ನಾವು ನಮ್ಮ ಅಕಾಡೆಮಿಯ ಒಂದು ಮೀಟಿಂಗ್ ಮಾಡಬೇಕಾಗಿದೆ. ಜನರಲ್ ಬಾಡಿ ಮೀಟಿಂಗ್ ಇದೆ. ಇದು ಮುಗಿದ ನಂತರ ನಾವು ಕೆಲವು ವ್ಯಾಲ್ಯೂಯೇಷನ್ ಮಾಡುತ್ತವರಿದ್ದಾರೆ, ಮತ್ತೆ ಕೆಲವು ಬಿಲ್ ಮಾಡಬೇಕಾಗುತ್ತೆ. ಬಿಲ್ ಮಾಡಿಕೊಂಡು ಎಲ್ಲರೂ ಕೂಡ ಮತ್ತೆ ಅದೇ ಪ್ಲೇಸ್ಗೆ ನಾವು ಊಟ ಮಾಡ್ಕೊಂಡು ಹೋಗಿ ಜಾಯಿನ್ ಆಗೋಣ. ಏನೇ ಇದ್ರು ಕೂಡ ಇವತ್ತೇ ಮುಗಿಸ್ಕೊಂಡ್ರೆ ಮತ್ತೆ ನಾಳೆ ಬರೋ ಯತೆ ಇರೋದಿಲ್ಲ ಅಂತ ಹೇಳ್ತಾ, ಈಗ ಈ ಕಾರ್ಯಕ್ರಮದಲ್ಲಿ ಎಸ್ ಎಸ್ ಮೀಟಿಂಗ್ ಆದಮೇಲೆ ನಮ್ಮ ಏನು ಜನರಲ್ ಊಟ ಆಗಿ ಜನರಲ್ ಬಾಡಿ ಮೀಟಿಂಗ್ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಹೋಗಿ ನಾವೆಲ್ಲರೂ ಕೂಡ ಒಂದು ಕಡೆ ಅಕಾಡೆಮಿ ಸೇರ್ಕೊಳ್ಳೋಣ ಅಂತ ಹೇಳ್ತಾ, ಈಗ ಇವ್ರನ್ನೆಲ್ಲರನ್ನೂ ಕೂಡ ವಂದಿಸಲಿದ್ದಾರೆ ನಮ್ಮ ಸುನೀಲ್ ಕುಮಾರ್ ಅವರು. ಪ್ಲೀಸ್ ಸುನೀಲ್ ರಂಗನಾಥ್.
ಆತ್ಮೀಯರೇ, ಇದುವರೆಗೆ ತುಮಕೂರು ವಿಶ್ವವಿದ್ಯಾನಿಲಯ ರಾಜ್ಯಶಾಸ್ತ್ರ ಅಧ್ಯಾಪಕರ ಅಕಾಡೆಮಿ ಮತ್ತು ರಾಜ್ಯಶಾಸ್ತ್ರ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ವತಿಯಿಂದ ನಾವು ಏನು ಅಂದ್ಕೊಂಡಿದ್ವೋ ಒಂದು ದಿನದ ಕಾರ್ಯಾಗಾರದಲ್ಲಿ ಸಾಂವಿಧಾನಿಕ ಮೌಲ್ಯಗಳು ಭಾಗ ಎರಡು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈ ದಿನದ ಕಾರ್ಯಾಗಾರದ ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೇವೆ. ಈ ಕಾರ್ಯಕ್ರಮ ಸುಮಾರು ಎರಡೂವರೆ ಗಂಟೆಗಳಿಂದ ಮೂರು ಗಂಟೆಗಳವರೆಗೆ ನಿರಂತರವಾಗಿ ನಡೆದಿದೆ. ಈ ಕಾರ್ಯಕ್ರಮ ತುಂಬಾ ಉಪಯುಕ್ತವಾಗಿ ಮೂಡಿ ಬಂದಿದೆ ಅನ್ನಲಿಕ್ಕೆ ನಿಮ್ಮೆಲ್ಲರ ಒಂದು ಹಾಜರಿ ಮತ್ತು ನಿಮ್ಮೆಲ್ಲರ ಒಂದು ಮೌನವಾಗಿ ನೀವು ಏನು ಈ ಒಂದು ವಿಚಾರ ಸಂಕಿರಣದಲ್ಲಿ ಸಾರಿ ಈ ಒಂದು ಕಾರ್ಯಾಗಾರದಲ್ಲಿ ವಿಷಯಗಳನ್ನ ಕೇಳಿದ್ದೀರಾ, ಅದೇ ಸಾಕ್ಷಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ನಮ್ಮ ತುಮಕೂರು ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಕುಲಪತಿಗಳಾಗಿರ್ತಕ್ಕಂತಹ ಪ್ರೊಫೆಸರ್ ಎಂ ವೆಂಕಟೇಶ್ವರಲು ಸರ್ ಅವರನ್ನ ನಾವು ಕೇಳ್ಕೊಂಡಾಗ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಬೇಕು ಅಂತೇಳಿ ಅಕಾಡೆಮಿ ವತಿಯಿಂದ ಹೋಗಿ ನಾವು ಇನ್ವೈಟ್ ಮಾಡಿದಾಗ ಅವರು ಮುಕ್ತ ಮನಸ್ಸಿನಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಉದ್ಘಾಟಿಸಿ ಅಷ್ಟು ಉದ್ಘಾಟಿಸಿದರ ಜೊತೆಯಲ್ಲಿ ಆ ಉದ್ಘಾಟನಾ ನುಡಿಗಳಲ್ಲಿ ಸಾಂವಿಧಾನಿಕ ಮೌಲ್ಯಗಳಿಗೆ ಸಂಬಂಧಪಟ್ಟಂತೆ ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅಧ್ಯಾಪಕರು ಕೂಡ ಕೆಲವೊಂದು ಮೌಲ್ಯಗಳನ್ನ ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅನ್ನುವಂತಹ ವಿಚಾರವನ್ನು ಕೂಡ ಅವರು ತುಂಬಾ ಸೂಕ್ಷ್ಮವಾಗಿ ಹೇಳೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ನಾವು ಮೊದಲಿಗೆ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ಎಂ ವೆಂಕಟೇಶ್ವರ ಸರ್ ಅವರಿಗೆ ನಮ್ಮ ಅಕಾಡೆಮಿಯ ಪರವಾಗಿ ಹಾಗೂ ರಾಜ್ಯಶಾಸ್ತ್ರ ಬೋಧಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿದ್ದಂಥ ಆ, ಗೌರವ ಉಪಸ್ಥಿತಿಯನ್ನು ವಹಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ರಿಜಿಸ್ಟ್ರಾರ್ ಆಗಿರ್ತಕ್ಕಂಥ ನಾಹಿದಾ ಜಂಜಮ್ ಮೇಡಮ್ ಅವರನ್ನ ನಾವು ಕೇಳ್ಕೊಂಡ್ವು. ಅವರು ಆಡಳಿತಾತ್ಮಕ ಕಾರ್ಯದೊತ್ತಡದಿಂದ ಬರ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಆದ್ರೂ ಕೂಡ ಅವರ ಅನುಪಸ್ಥಿತಿನಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳ್ತಾ ಅವರ ಪರೋಕ್ಷ ಸಹಕಾರವನ್ನು ನಾವು ನೆನಪು ಮಾಡ್ಕೊಳ್ತಾ ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ವಿಶ್ವವಿದ್ಯಾನಿಲಯದ ಮತ್ತೋರ್ವ ಮೇನ್ ಪಿಲ್ಲರ್ ಆಗಿರ್ತಕ್ಕಂತಹ ಪರೀಕ್ಷಾಂಗ ಕುಲಸಚಿವರು ಪ್ರೊಫೆಸರ್ ಪ್ರಸನ್ನ ಕುಮಾರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಆಸೀನರಾಗಿದ್ದು ನಮ್ಮೆಲ್ಲರಿಗೂ ಕೂಡ ಅವರು ಕೂಡ ಒಂದು ಬ್ಲೆಸಿಂಗ್ಸ್ ನ ಮಾಡೋದ್ರ ಮುಖಾಂತರ ಸಬ್ಜೆಕ್ಟ್ ಅನ್ನ ಮೇರು ಎತ್ತರಕ್ಕೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ಅಭಿಪ್ರಾಯವನ್ನ ಕಟ್ಕೊಟ್ಟು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಹೋಗಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅಕಾಡೆಮಿಯ ಪರವಾಗಿ, ಎಲ್ಲ ಅಧ್ಯಾಪಕರ ಪರವಾಗಿ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ. ಇನ್ನು ಈ ಕಾರ್ಯಕ್ರಮದ ಮುಖ್ಯ ವ್ಯಕ್ತಿ ಅಂತಂದ್ರೆ ಅದು ಸಂಪನ್ಮೂಲ ವ್ಯಕ್ತಿ. ಅವ್ರು ಯಾರಪ್ಪ ಅಂತಂದ್ರೆ ನಮ್ಮ ಬೆಂಗಳೂರು ವಿಶ್ವವಿದ್ಯಾನಿಲಯದ ನಿವೃತ್ತ ಪ್ರಾಧ್ಯಾಪಕರು ಅಥವಾ ವಿಶ್ರಾಂತ ಪ್ರಾಧ್ಯಾಪಕರಾಗಿರ್ತಕ್ಕಂಥ Professor R L M Patil. R L M Patil is a great resource persons. ನಾನು ಅವರ ಒಂದು ಸ್ಪೀಚ್ ಅನ್ನ ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಹನ್ನೊಂದು ಮೂರು ವರ್ಷಗಳ ಕಾಲ ನಿರಂತರವಾಗಿ ಕೇಳಿದ್ದೀನಿ ನಾನು. ಆದ್ರೆ ಅಲ್ಲಿಂದ ಅವರ ಭಾಷಣ ಕೇಳಕ್ಕೆ ಆಗ್ಲಿಲ್ಲ. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವ್ರ ಸ್ಪೀಚ್ ಅನ್ನ ನಾನು ಮತ್ತೆ ಕೇಳಬೇಕಾದಂತ ಸಂದರ್ಭ ಒದಗಿ ಬಂತು. ಸೊ ತುಂಬಾ ಖುಷಿ ಆಯ್ತು. ಅವರ ಸ್ಪೀಚ್ ಅಲ್ಲಿ ಎಂಟೈರ್ ಕಾನ್ಸ್ಟಿಟ್ಯೂಷನಲ್ ಬ್ಯಾಕ್ ಗ್ರೌಂಡ್ಸ್ ಬಗ್ಗೆ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಸೊ ಹಾಗಾಗಿ ಅಷ್ಟೇ ಅಲ್ಲ, ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಕೂಡ ಅವರು ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಅಧ್ಯಾಪಕರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿರ್ಬೋದು, ಅವರು ಕನ್ನಡದಲ್ಲಿ ಹೇಳಿದ್ರು ಇನ್ನೂ ಚೆನ್ನಾಗಿ ಮಾತಾಡೋರು. ಸೊ ಆದ್ರೆ ಇಂಗ್ಲಿಷ್ ನಲ್ಲೂ ಕೂಡ ಒಂದು ಗುಡ್ ಇನ್ಫಾರ್ಮೇಶನ್ ಅವರು ಡೆಲಿವರಿ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಅಧ್ಯಾಪಕರ ಅಕಾಡೆಮಿ ವತಿಯಿಂದ ಹಾಗೂ ಎಲ್ಲ ಬೋಧಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಸಂಪನ್ಮೂಲ ವ್ಯಕ್ತಿ ಅಂತಾನೆ ಹೇಳ್ಬೋದು. ಹಾಗೂ ಈ ಕಾರ್ಯಕ್ರಮದ ಉಪಸ್ಥಿತಿಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ತುಮಕೂರು ವಿಶ್ವವಿದ್ಯಾನಿಲಯ ರಾಜ್ಯಶಾಸ್ತ್ರ ಅಧ್ಯಾಪಕರ ಆ, ಏನು ಸಂಶೋಧನಾ ವಿಭಾಗ ಏನಿದೆ ಅದರ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಜಿ ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ನಮ್ಮ R L M Patil sir ಅವರು ಹೇಳಿರ್ತಕ್ಕಂಥ ವಿಚಾರದ ಮುಂದುವರೆದು ಏನು ನಮ್ಮ ಪಠ್ಯಕ್ರಮ ಇದೆ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಟು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ತುಂಬಾ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಸೊ ಅವ್ರ ಕಡೆಯಿಂದ ಇನ್ನೂ ಕೆಲವೊಂದು ವಿಚಾರಗಳನ್ನ ನಾವು ಡಿಸ್ಕಸ್ ಮಾಡೋದಿದೆ. ಯಾಕಂದ್ರೆ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಅಂತಂದ್ರೆ ನಾವು ಇನ್ನೂವರೆಗೂ ಏನ್ ಮಾಡಿದ್ವು ಅಂದ್ರೆ ಭಾರತ ಸಂವಿಧಾನ ಟೀಚ್ ಮಾಡ್ಕೊಂಬಂದ್ರು, ಅದ್ರ ವ್ಯಾಲ್ಯೂಸ್ ನಾವು ಟೀಚ್ ಮಾಡ್ಕೊಂಡ್ ಬರ್ಲಿಲ್ಲ. ಆಮೇಲೆ ಕಾನ್ಸ್ಟಿಟ್ಯೂಷನ್ ಅಂತಂದ್ರೆ ಎಂಟೈರ್ ಸಂವಿಧಾನ, ಸಂವಿಧಾನದಲ್ಲಿ ಎಲ್ಲ ಬರುತ್ತೆ, ಆದ್ರೆ ಎಲ್ಲ ಹೇಳಲ್ಲ ನಾವು. ಆದ್ರೆ ಇಲ್ಲೊಂದು ಡಿಫ್ರೆನ್ಸ್ ನಾನು ಹೇಳ್ಬೇಕಾಗುತ್ತೆ. ಏನಪ್ಪಾ ಅಂತಂದ್ರೆ ಇಲ್ಲಿ ಲಾಯರ್ಸ್ ಅಂಡ್ ಲೆಕ್ಚರ್ಸ್ ಅಂತಕ್ಕಂಥ ಎರಡು ಕಾನ್ಸೆಪ್ಟ್ ನ ತಗೊಂಡ್ರೆ ಇವತ್ತು ಲಾಯರ್ಸ್ಗಳು ಕಾನ್ಸ್ಟಿಟ್ಯೂಷನ್ ಡೇ ಏನು ಬರುತ್ತೆ November twenty six nineteen forty seven declaration day ಏನಿದೆ ಅದನ್ನ ಲಾಯರ್ಸ್ ಡೇ, ಕಾನ್ಸ್ಟಿಟ್ಯೂಷನ್ ಡೇ ಅಂತಂದ್ರೆ ಅದು ಲಾಯರ್ಸ್ ಡೇ ಅನ್ನೋ ತರ ಇವತ್ತು ಎಂಟೈರ್ ಕಾನ್ಸ್ಟಿಟ್ಯೂಷನ್ ಅವರೇ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ರಿಯಲ್ ಆಗಿ ಕಾನ್ಸ್ಟಿಟ್ಯೂಷನ್ ಕ್ಯಾಪ್ಚರ್ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಯಾರು ಅಂದ್ರೆ ಪೊಲಿಟಿಕಲ್ ಸೈನ್ಸ್ ಟೀಚರ್ಸ್. ಆದ್ರೆ ನಾವ್ ಯಾವತ್ತೂ ಕೂಡ ಆ ಕಾನ್ಸ್ಟಿಟ್ಯೂಷನಲ್ ಡೇಸ್ ನ ಕಾಲೇಜಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ರು ಕೂಡ ಸಬ್ಜೆಕ್ಟ್ ಟೀಚರ್ಸ್ಗಳೇ ಬರೋದಿಲ್ಲ. ಎಷ್ಟೋ ಕಾಲೇಜಲ್ಲಿ ಆ ಕಾನ್ಸ್ಟಿಟ್ಯೂಷನಲ್ ಡೇಸ್ ನ ಡಿಕ್ಲರೇಷನ್ಸ್ ಕೂಡ ಏನು ಅದ್ರ ದಿನಾಚರಣೆಯನ್ನು ಕೂಡ ನಾವು ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಅಂದ್ರೆ ಇದೇನ್ ಹೇಳ್ತಿದೆ ಅಂತಂದ್ರೆ ಸಂವಿಧಾನದ ಬಗ್ಗೆ ನಮ್ಗಿರ್ತಕ್ಕಂಥ ಮನಸ್ಥಿತಿ ಏನು ಅಂತ ಹೇಳ್ತಾ ಇದೆ. ದಯಮಾಡಿ ಆ ಮನಸ್ಥಿತಿಯಿಂದ ಹೊರ ಬಂದಾಗ ಮಾತ್ರ ನಾವು ಉತ್ತಮ ಬೋಧಕರಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಮಾತುಗಳನ್ನ ಸೂಕ್ಷ್ಮವಾಗಿ ಡಾಕ್ಟರ್ ಬಸವರಾಜ್ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಾನು ಎಲ್ಲ ಅಧ್ಯಾಪಕರ ಪರವಾಗಿ, ಅಕಾಡೆಮಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ತುಂಬಾ ಮುಖ್ಯವಾಗಿರ್ತಕ್ಕಂಥ ವ್ಯಕ್ತಿ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಭೂಷಣ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರು ನಮ್ಮ ರಾಜ್ಯಶಾಸ್ತ್ರ ಅಧ್ಯಾಪಕರ ಅಕಾಡೆಮಿಯ ಅಧ್ಯಕ್ಷರಾಗಿ ನಮ್ಮ ರಾಜ್ಯಶಾಸ್ತ್ರ ವಿಷಯ ತುಂಬಾ ಮೇರೆ ಎತ್ತರಕ್ಕೆ ಹೋಗ್ಲಿಕ್ಕೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಒಂದು ರಾಷ್ಟ್ರ ಮಟ್ಟದ ವಿಚಾರ ಸಂಕಿರಣವನ್ನು ಕೂಡ ನಾವು ಆಯೋಜಿಸಿದ್ದು ಆಯ್ತು. ಅದರ ಒಂದು ಸಕ್ಸಸ್ ಕೂಡ ಇವತ್ತು ಪಡ್ಕೊಂಡಾಗಿದೆ. ಹಾಗಾಗಿ ಅವರ ಉಪಸ್ಥಿತಿನೂ ಕೂಡ ಇವತ್ತು ತುಂಬಾ ಮುಖ್ಯವಾಗಿದೆ. ಹಾಗಾಗಿ ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಶಾಸ್ತ್ರ ಅಧ್ಯಾಪಕರ ಅಕಾಡೆಮಿಯಲ್ಲಿರ್ತಕ್ಕಂತಹ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗರಾಜ್ ಸರ್ ಅವರಿದ್ದಾರೆ, ಹಾಗೆ ಖಜಾಂಚಿ ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರಿದ್ದಾರೆ, ಹಾಗೆ ನಮ್ಮ ಅಕಾಡೆಮಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ವನಾಂಜನೇಯ ಸರ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಹಾಗೂ ಕಾರ್ಯಕ್ರಮದಲ್ಲಿ ಸದಾ ಅಧ್ಯಕ್ಷರಾಗಿರ್ತಕ್ಕಂತಹ ಸದಸ್ಯರಾಗಿರ್ತಕ್ಕಂಥ ಪ್ರೊಫೆಸರ್ ಶಿವರಾಮಯ್ಯ ಕೂಡ ಕೂಡ ಈ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ಅಧ್ಯಾಪಕರ ಒಂದು ಸಂಘದ ಪರವಾಗಿ ಮತ್ತು ಎಲ್ಲ ಬೋಧಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಪ್ರೊಫೆಸರ್ ಸುಮಂಗಮ್ಮ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಅವ್ರನ್ನ ಇಷ್ಟು ದಿನ ನಾವು ಸಹ ಪ್ರಾಧ್ಯಾಪಕರು ಅಂತ ಕಂಡಿದ್ರು, ಈಗ ಅವರು ಪ್ರಾಧ್ಯಾಪಕರಾಗಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಅಕಾಡೆಮಿಯ ಪರವಾಗಿ ಹಾಗೂ ಎಲ್ಲ ಬೋಧಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಸಹ ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕರು ಮತ್ತು ಎಲ್ಲ ನನ್ನ ಆತ್ಮೀಯ ಉಪನ್ಯಾಸಕ ವರ್ಗ ಏನಿದೆ ಎಲ್ಲರಿಗೂ ಕೂಡ ನಾನು ರಾಜ್ಯಶಾಸ್ತ್ರ ಅಧ್ಯಾಪಕರ ಅಕಾಡೆಮಿಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂತಹ ನಮ್ಮ ತುಮಕೂರು ವಿಶ್ವವಿದ್ಯಾನಿಲಯ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ಎಲ್ಲ ಸಹಚರರಿಗೆ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಹಾಗೂ ಈ ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಏನಿದೆ, ಪರೀಕ್ಷಾ ಆ, ತರಬೇತಿ ಕೇಂದ್ರ ಏನಿದೆ, ಈ ಪರೀಕ್ಷಾ ತರಬೇತಿ ಕೇಂದ್ರವನ್ನ ಬಿಟ್ಕೊಟ್ಟಿರ್ತಕ್ಕಂಥ ನಮ್ಮ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ಎಲ್ಲ ಸಹ ಸಂಚಾಲಕರು, ಸಂಚಾಲಕರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ, ನನಗೆ ವಂದನಾರ್ಪಣೆಯನ್ನ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. Thank you.
ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲಿ ಊಟದ ವ್ಯವಸ್ಥೆ ಇದೆ. ದಯಮಾಡಿ ಊಟ ಮಾಡಿಕೊಂಡು ಮತ್ತೆ ಇಲ್ಲೇ ಅರ್ಧ ಗಂಟೆ ಒಳಗೆ ಅಸೆಂಬಲ್ ಆಗಬೇಕು. ಇಲ್ಲಿ ಜನರಲ್ ಬಾಡಿ ಮೀಟಿಂಗ್ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಭೆಗೆ ಎಲ್ಲರೂ ಕಡ್ಡಾಯವಾಗಿ ಹಾಜರಾಗಬೇಕು. ಇಲ್ಲಿ ಮುಗಿಸ್ಕೊಂಡು ನಾವು ಮತ್ತೆ ಎಕ್ಸಾಮ್ ಸೆಕ್ಷನ್ ಹತ್ರ ಹೋಗಿ ಬಿಲ್ ಮಾಡ್ಬೇಕಾಗುತ್ತೆ ಮತ್ತು ಮಾರ್ಕ್ಸ್ ಲಿಸ್ಟ್ ಬಂದಿದೆ, ಅದಕ್ಕೆ ಸೈನ್ ಹಾಕ್ಬೇಕು. ಇಲ್ಲ ಮತ್ತೆ ನಾಳೆ ನಿಮ್ಮನ್ನು ಕರೆಸ್ತಾರೆ. ದಯಮಾಡಿ ಬರಬೇಕು. ಈ ಕಾರ್ಯಕ್ರಮವನ್ನು ಉತ್ತಮವಾಗಿ ನಿರೂಪಿಸಿಕೊಟ್ಟಂತ ಪ್ರೊಫೆಸರ್ ಶಿವರಾಮ ಸರ್ ಕಾರ್ಯಕ್ರಮದ ಪರವಾಗಿ ವಂದನೆ ಸಲ್ಲಿಸ್ತಾರೆ. Thank you, thank you madam.
ಎಲ್ರಿಗೂ ಕೂಡ ಸರ್ಟಿಫಿಕೇಟ್ ಇದೆ, ದಯವಿಟ್ಟು.